ಆರು ಇದರ ಉತ್ತರ ಹೇಗೆ ಬಂದಿದೆ, ಇವಕ್ರ ಉತ್ತರ ಹೇಗೆ ಬಂದಿದೆಯೋ ಹಾಗೆ ಈ ನಾಲ್ಕರ ಉತ್ತರನೂ ಬರುತ್ತೆ ಅಂತ ನೋಡ್ಕೊಳ್ಳೋಣ. ನೋಡೋಣ ಯಾವ ರೀತಿಯಾಗಿ ಬಂದಿದೆ ಅಂತ. ಒಂಬತ್ತು ಇಲ್ಲಿ ಮೇಲೆ ಇರುವಂಥ ಇನ್ನೊಂದು ಸಂಖ್ಯೆ ಇದೆ ಅಂತ ಅನ್ಕೊಳ್ಳೋಣ ನಾವು. ಎಷ್ಟು? ಹತ್ತಿದೆ ಅಂತ ಅನ್ಕೊಳ್ಳೋಣ. ಸೊ ಒಂಬತ್ತು ಹತ್ತನ್ನು ಗುಣಾಕಾರ ಮಾಡಿದಾಗ ಎಷ್ಟಾಗಿದೆ? ಒಂಬತ್ತು ಹತ್ತಲೇ ತೊಂಬತ್ತು, ಒಂಬತ್ತು ಹತ್ತಲೇ ತೊಂಬತ್ತು.
ತೊಂಬತ್ತು.
ಈಗ ನೋಡ್ರಿ, ಇದನ್ನ ಇದನ್ನ ಗುಣಾಕಾರ ಮಾಡ್ರಿ. ಎಂಟು ಒಂಬತ್ತಲೇ ಎಪ್ಪತ್ತೆರಡು.
ಎಪ್ಪತ್ತೆರಡು.
ನೋಡ್ರಿ ಉತ್ತರ ಹೇಗೆ ಬರ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇದೆಯಲ್ಲ. ಸೊ ಒಂಬತ್ತರು ಅದರ ನಂತರದ ಸಂಖ್ಯೆ, ಒಂಬತ್ತಾದ ನಂತರದ ಸಂಖ್ಯೆ ಯಾವುದಿದೆ? ಹತ್ತು. ಸೊ ಒಂಬತ್ತು ಮತ್ತು ಹತ್ತನ್ನು ಗುಣಾಕಾರ ಮಾಡಿ ಉತ್ತರ ಏನು ಬಂದಿದೆ? ತೊಂಬತ್ತು. ಎಂಟು ಒಂಬತ್ತು ಇದರ ಗುಣಾಕಾರ ಎಷ್ಟಾಗಿದೆ? ಎಪ್ಪತ್ತೆರಡು. ಇವೆರಡರ ಗುಣಾಕಾರ ಎಷ್ಟಾಗುತ್ತೆ? ಐವತ್ತ ಆರು.
ಆರು.
ಇವೆರಡರ ಗುಣಾಕಾರ ಎಷ್ಟಿದೆ? ನಲವತ್ತ ಎರಡು.
ಎರಡು.
ಇಲ್ಲೇನಿದೆ? ನಾಲ್ಕಿದೆ. ಸೊ ಇಲ್ಲಿ ನಾವು ನಾಲ್ಕು ಮತ್ತು ಐದರ ಗುಣಾಕಾರ ಮಾಡಬೇಕಾ? ಇಲ್ಲ, ಯಾಕಂದ್ರೆ ಇಲ್ಲೊಂದು ಸಂಖ್ಯೆ ಇದೆ. ಇಲ್ಲಿ ಯಾವುದಿದೆ ಹೇಳ್ರಿ? ಐದು.
ಐದು.
ಅದನ್ನು ಬಿಟ್ಟು ಇದಕ್ಕೆ ಉತ್ತರ ಕೊಡ್ರಿ ಅಂತೇಳಿ ಹೇಳಿರುವಂಥದ್ದು. ಅಂದ್ರೆ ಏನಾಯಿತು? ಇದು ಹೇಗೆ ಒಂದೊಂದು ಸಂಖ್ಯೆಯಿಂದ ಗುಣಾಕಾರ ಆಗಿದೆಯಲ್ಲ, ಎಂಟು ಒಂಬತ್ತರಿಂದ, ಏಳು ಎಂಟರಿಂದ, ಆರು ಏಳರಿಂದ, ನಾಲ್ಕು ಆರರಿಂದ ಗುಣಾಕಾರ ಮಾಡೋದಲ್ಲ, ನಾಲ್ಕು ಐದರಿಂದ ಗುಣಾಕಾರ ಮಾಡಬೇಕು. ನಾಲ್ಕು ಐದು ಗುಣಾಕಾರ ಮಾಡಿದ್ರೆ ಉತ್ತರ ಎಷ್ಟು ಬರ್ಬೇಕು ಇಲ್ಲಿ ನಮಗೆ ಹೇಳ್ರಿ?
ಇಪ್ಪತ್ತು.
ಇಪ್ಪತ್ತು. ಆದರೆ ಎಲ್ಲರೂ ಉತ್ತರ ಏನು ಬರ್ತಾ ಇದ್ದಾರೆ? ಆರು ನಾಲ್ಕಲೆ ಇಪ್ಪತ್ನಾಲ್ಕು ಅಂತೇಳಿ ಉತ್ತರ. ಆದರೆ ಇಲ್ಲಿ ಬಿಟ್ಟೋಗಿರುವಂಥ ಒಂದು ಸಂಖ್ಯೆ ಇದೆ, ಅದು ಯಾವುದು? ಐದು. ಸೊ ಐದು ನಾಲ್ಕಲೆ ಇಪ್ಪತ್ತು.